Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನನಗೆ ಕಾರಣಾಂತರದಿಂದ ಎರಡು ದಿನ ವಿಡಿಯೋ ಹಾಕಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಹಾಗಾಗಿ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ಎರಡು ದಿನದ ವಿಡಿಯೋ. ಇವತ್ತು ಅಮ್ಮನ ಮನೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಸೊಸೆ ಮುದ್ದು ನನ್ನ ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ಹೇಳ್ತಾ ಇದ್ಲು. ಹಾಗಾಗಿ ಅವಳಿಂದನೇ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೋಡ್ಬೋದು ಎಷ್ಟು ಆಟ ಆಡ್ತಾ ಇದ್ದಾಳೆ ಅಂತ. ಸ್ನಾನ ಮಾಡ್ಕೊಂಡು ಬಂದು ಮೇಕಪ್ ಮಾಡ್ಕೊತಾ ಇದ್ದಾಳೆ. ಆಮೇಲೆ ಬಂದು ದೇವರಿಗೆ ಕೈ ಮುಗಿತಾ ಇದ್ದಾಳೆ. ನಾನು ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ನಾಟಕ ಮಾಡ್ತಾ ಇದ್ದಾಳೆ. ಯಾವಾಗಲೂ ಅಷ್ಟೇ, ಸ್ನಾನ ಆದಮೇಲೆ ಬಂದು ದೇವರಿಗೆ ಕೈ ಮುಗಿಯೋದು ಅವಳಿಗೆ ಅಭ್ಯಾಸ. ಸ್ವಲ್ಪ ನಾಚಿಕೆ ಪಟ್ಕೊತಾಳೆ, ಮತ್ತೆ ವಿಡಿಯೋ ಮಾಡು ಅಂತ ಅವಳೇ ಹೇಳ್ತಾಳೆ, ಆ ಥರ ಮಾಡ್ತಾಳೆ. ಇವಾಗ ಊದಿನ ಕಡ್ಡಿ ಹಚ್ಕೊತಾ ಇದ್ದಾಳೆ ಒಬ್ಬಳೇ ಬಂದು. ಹಾಗೆ ಮಾಡ್ತಾ ಇರ್ತಾಳೆ ಯಾವಾಗಲೂ. ಅದಕ್ಕೆ ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕು ಅಂತ ಅಲ್ಲಿ ಜಾಸ್ತಿ ಬಿಡೋಕೆ ಹೋಗಲ್ಲ ಅವಳನ್ನ. ಊದಿನ ಕಡ್ಡಿ ನಾನೇ ಹಚ್ಕೊತೀನಿ ಅಂತ ತೆಗಿತಾ ಇದ್ಲು. ಆಮೇಲೆ ನಾನು ತೆಗೆದು ಅವಳಿಗೆ ಹಚ್ಕೊಟ್ಟೆ. ತುಂಬ ತರಲೆ ಅವಳು, ಯಾವಾಗ ಎಲ್ಲಿರ್ತಾಳೆ ಅಂತಲೇ ಗೊತ್ತಾಗಲ್ಲ. ಇವಾಗ ಇಲ್ಲಿದ್ದರೆ ಮತ್ತೆ ಇನ್ನೊಂದು ಟೈಮ್ ಮತ್ತೆ ಎಲ್ಲೋ ಹೋಗಿ ಹೋಗಿರ್ತಾಳೆ, ಮತ್ತೆ ಹುಡುಕ್ಬೇಕು ಅವಳನ್ನ. ನೋಡ್ಬೋದು ಊದಿನ ಕಡ್ಡಿ ತೆಗಿತಾ ಇದ್ದಾಳೆ, ನಾನು ಹಚ್ಕೊತೀನಿ ಅಂತ. ಆಮೇಲೆ ನಾನೇ ಹಚ್ಕೊಟ್ಟೆ. ಹಚ್ಕೊಟ್ಮೇಲೆ ಇವಾಗ ಗಂಟೆ ಹೊಡೆದು ಬೆಳಗ್ತಾ ಇದ್ದಾಳೆ ನೋಡ್ಬೋದು. ತುಂಬ ನಾಟಕ ಮಾಡ್ತಾಳೆ ಅವಳು. ಈ ಥರ ಎಲ್ಲ ಮಾಡೋದೇ ಇಲ್ಲ, ನೀಟಾಗಿ ಪೂಜೆ ಮಾಡ್ತಾಳೆ, ದೇವ್ರಿಗೆ ನೀಟಾಗಿ ಕೈ ಮುಗಿತಾಳೆ. ಇವಾಗ ನಾನು ವಿಡಿಯೋ ಮಾಡ್ತಾ ಇರೋದಕ್ಕೆ ಏನು ಏನು ಅಂತ ಕೇಳ್ಕೊಳ್ತಾ ಸ್ವಲ್ಪ ನಾಟಕ ಮಾಡ್ತಾ ಇದ್ದಾಳೆ. ಅಷ್ಟೊತ್ತಿಗೇ ಕರೆಂಟ್ ಹೋಗ್ಬಿಡ್ತು. ಅಯ್ಯೋ ಕರೆಂಟ್ ಹೋಯ್ತು ಅಂತ ಹೇಳ್ತಾ ಇದ್ದಾಳೆ. ನೋಡ್ಬೋದು ಅಮ್ಮನ ಮನೇಲಿ ಇದೇ ಥರ ದೇವರಿರೋದು. ಯಾರಾದರೂ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ನೋಡಿ, ನಮ್ಮ ಅಮ್ಮನ ಮನೇಲಿ ಇದೇ ಥರ ದೇವರಿರೋದು. ಪ್ರತಿ ಶ್ರಾವಣಕ್ಕೂ ಅಭಿಷೇಕ ಎಲ್ಲ ಮಾಡಿಸಿ ಚೆನ್ನಾಗಿ ಪೂಜೆ ಮಾಡ್ತಾರೆ. ಶ್ರಾವಣಕ್ಕೆ ಅಭಿಷೇಕ ಮಾಡಿಸಿ ಪೂಜೆ ಮಾಡಿರೋ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಕೈ ಮುಗಿ ಅಂತ ಹೇಳ್ತಾಯಿದ್ದೆ, ಅದಕ್ಕೆ ನಾಟಕ ಮಾಡಿಕೊಂಡು ಹೆಂಗೆ ಹೆಂಗೆ ಮುಗಿಯೋದು ಅಂತ ಕೇಳ್ತಾಯಿದ್ಲು. ಅವಳಿಗೆಲ್ಲ ಗೊತ್ತು, ಆದ್ರೂ ಆ ಥರ ಕೇಳ್ತಾಳೆ. ನೋಡಿ ಇವಾಗ ನಮಸ್ಕಾರ ಮಾಡ್ತಾಳೆ ಬಗ್ಗಿ.
ಓಡೋದ್ಲು, ಕೈ ಮುಗ್ದಿದ ತಕ್ಷಣ ಓಡೋದ್ಲು. ಅಮ್ಮ ಇದ್ದರು ಫ್ರಿಜ್ಜಲ್ಲಿ ಈಗ ಇದು ಇಟ್ಟಿದ್ದೀನಿ, ತುಪ್ಪ ಮಾಡೋದಕ್ಕೆ ಬೆಣ್ಣೆ ಇಟ್ಟಿದ್ದೀನಿ, ತೊಗೊಂಡು ಬರ್ರಿ ಕಾಸೋಣ ಅಂತ ಹೇಳ್ತಾಯಿದ್ರು. ಹಾಗಾಗಿ ತೊಗೊಂಡೋಗ್ತಾಯಿದ್ಲು. ಬೆಣ್ಣೆ ತೊಗೊಂಡೋಗೋ ಬದಲು ಬೆಣ್ಣೆ ಮಾಡೋಕ್ಕೆ ಕೆನೆಯನ್ನು ಕೂಡಿಡ್ತಾರಲ್ಲ, ಆ ಡಬ್ಬಿನ ತೊಗೊಂಡೋಗಿದ್ಲು. ಮತ್ತು ಇದಲ್ಲಮ್ಮ ಅದು ತೊಗೊಂಡು ಬಾ ಅಂತ ಅಮ್ಮ ಹೇಳ್ತಾಯಿತ್ತು. ಆಮೇಲೆ ಮತ್ತೆ ಹೋಗಿ ಬೆಣ್ಣೆನ ತೊಗೊಂಬಂದು ಕೊಟ್ಟಳು. ಇವತ್ತು ಅಮ್ಮ ಹೇಗೆ ತುಪ್ಪ ಮಾಡ್ತಾರೆ ಅಂತ ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ನೋಡ್ಬೋದು ಬೆಣ್ಣೆ ಎಷ್ಟೊಂದು ಬೆಣ್ಣೆ ತೆಗೆದು ಇಟ್ಟಿದ್ದಾರೆ. ಅವರು ಬ ತುಪ್ಪ ತಗೊಳ್ಳೋದೇ ಇಲ್ಲ, ಮನೆಯಲ್ಲೇ ಮಾಡ್ಕೊತಾರೆ. ಅಂದರೆ ಡೈರಿಯಿಂದ ಹಾಲು ತೊಗೊಂಡು ಬರ್ತಾರೆ, ತೊಗೊಂಡು ಬಂದು ಕಾಯಿಸ್ಬಿಟ್ಟು ಅದರಲ್ಲಿ ಕೆನೆ ಬರುತ್ತಲ್ಲ ಅದನ್ನು ತೆಗೆದು ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ. ಹದಿನೈದು ದಿನಕ್ಕೆ ಒಂದು ಸಲ ಈ ಥರ ಬೆಣ್ಣೆನ ಮಾಡ್ಕೊತಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ ಅಂತ. ಅದನ್ನು ಫ್ರಿಜ್ಜಿಂದ ಒಂದು ಸ್ವಲ್ಪ ಹೊತ್ತು ತೆಗೆದಿಟ್ಟು ಆಮೇಲೆ ಅದನ್ನು ಕಾಯಿಸೋದಕ್ಕೆ ಇಡಬೇಕು. ಆಮೇಲೆ ಫ್ರಿಜ್ ಇಲ್ಲದೇ ಬೆಣ್ಣೆ ಹೇಗೆ ಮಾಡೋದು ಅಂತ ತೋರಿಸಿ ಅಂತ ಕೂಡ ಕಮೆಂಟ್ ಮಾಡಿದ್ರಿ. ಫ್ರಿಜ್ ಇಲ್ಲದೆ ಹೇಗೆ ಮಾಡೋದು ಅಂತ ನಾನು ಟ್ರೈ ಮಾಡಿ ನೋಡ್ತೀನಿ. ನಾನು ಒಂದು ಸಲನೂ ಟ್ರೈ ಮಾಡಿ ನೋಡಿಲ್ಲ. ನಾನು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ ನಿಮಗೆ ಹೇಳ್ತೀನಿ. ನೋಡ್ಬೋದು ಇವಾಗ ಬೆಣ್ಣೆನ ಕಾಯಿಸೋದಕ್ಕೆ ಅಂತ ಇಟ್ಟಿದ್ದಾರೆ. ಅದು ಫುಲ್ಲು ಬೆಣ್ಣೆ ಕರಗಬೇಕು. ಕರಗಿ ಆದಮೇಲೆ ಅದಕ್ಕೆ ತುಪ್ಪದ ಪ್ರೊಸೀಜರ್ ಏನೇನಿದೆ ಅದು ನೆಕ್ಸ್ಟ್ ನಾನು ತೋರಿಸ್ತೀನಿ. ಸ್ವಲ್ಪ ಬೆಣ್ಣೆ ಕರಗೋಕ್ಕೆ ಇಡಲಿ. ನೆಕ್ಸ್ಟ್ ಬಂದು ಈ ಕಡೆ ಒಲೆಯಲ್ಲಿ ಅನ್ನ ಮಾಡೋದಕ್ಕೆ ಇಟ್ಟಿದ್ರು ಹೊರಗಡೆ. ಜಾಸ್ತಿ ಒಲೆಯಲ್ಲೇ ಅಡುಗೆ ಮಾಡ್ತಾರೆ ಅವರು. ರೊಟ್ಟಿ ಸುಡೋದಾಗಿರ್ಬೋದು, ಅನ್ನ ಮಾಡೋದಾಗಿರ್ಬೋದು, ಮತ್ತು ಸಾಂಬಾರಿಗೆ ಒಗ್ಗರಣೆ ಹಾಕೋದಿರ್ಬೋದು, ಜಾಸ್ತಿ ಎಲ್ಲ ಒಲೆಯಲ್ಲೇ ಮಾಡ್ತಾರೆ. ಸಾಂಬಾರ್ದು ಬೇಳೆ ಏನಾದರೂ ಕೂಗಿಸ್ಕೋಬೇಕು ಅಂದಾಗ ಮಾತ್ರ ಗ್ಯಾಸ್ ಹಚ್ಚಿರ್ತಾರೆ. ಮತ್ತು ಎಮರ್ಜೆನ್ಸಿ ಏನಾದ್ರು ಇದ್ದಾಗ ಗ್ಯಾಸ್ ಗ್ಯಾಸ್ ಹಚ್ಚಿರ್ತಾರೆ. ಬಿಟ್ಟರೆ ಜಾಸ್ತಿ ಒಲೆಯಲ್ಲೇ ಮಾಡ್ತಾರೆ. ನೋಡ್ಬೋದು ಇವಾಗ ಏಲಕ್ಕಿ ಮತ್ತು ಏಲಕ್ಕಿ ಅಷ್ಟೇ ಅನಿಸುತ್ತೆ, ಏಲಕ್ಕಿನ ಕುಟ್ತಾ ಇದ್ದಾರೆ. ಏಲಕ್ಕಿನ ಹಾಕಬೇಕು, ಅದಕ್ಕೆ ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗಾಗಿ ನಾನು ಇದನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದು ತುಪ್ಪ ಮಾಡೋದು. ನಮ್ಮಮ್ಮ ಮಾಡಿ ನನಗೆ ಕೊಟ್ಟು ಕಳಿಸ್ತಾಯಿದ್ರು, ತಿನ್ನೋದಷ್ಟೇ. ಇವಾಗ ಹೋಗಿದ್ನಲ್ಲ, ಹೋದಾಗ ಮಾಡಿದ್ರಲ್ಲ, ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ ಹೇಗೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಮನೇಲಿ ಬೆಣ್ಣೆ ಮಾಡೋದ್ರಿಂದ, ತುಂಬ ಚೆನ್ನಾಗಿರುತ್ತೆ. ಗ ಬೆಣ್ ತುಪ್ಪದ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅದನ್ನು ಸ್ವಲ್ಪ ಏಲಕ್ಕಿ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಫುಲ್ಲು ತಾನಾಗಿಯೇ ಕುದಿ ನಿಲ್ಲಬೇಕದು, ಅಲ್ಲಿವರೆಗೂ ಕುದಿ ನಿಲ್ ಕುದೀತಾ ಇರಬೇಕು ಬೆಣ್ಣೆ.
ಇವಾಗ ಬಂದು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಕೂಡ ಹಾಕಬೇಕು. ಉಪ್ಪು ಹಾಕೋದು ತೋರಿಸಿಲ್ಲ ನಾನು. ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫುಲ್ಲು ಕುದಿಸ್ ಕುದಿಸ್ಬೇಕು ಸ್ವಲ್ಪ ಹೊತ್ತು. ನೋಡ್ಬೋದು ಏನೇನು ಹಾಕಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಅದು ಫುಲ್ಲು ಕುದೀತಾ ಇರುವಾಗ ಅದಕ್ಕೆ ಸ್ವಲ್ಪ ನುಗ್ಗೆ ಸೊಪ್ಪು ಮತ್ತು ಒಂದು ವೀಳ್ಯದೆಲೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಮತ್ತು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಇಳಿಸ್ಬೇಕು. ಅಲ್ಲಿಗೆ ತುಪ್ಪ ರೆಡಿ ಆಗುತ್ತೆ. ಅದನ್ನು ಹಾಕಿಬಿಟ್ಟು ಗ್ಯಾಸ್ನ ಆಫ್ ಮಾಡಬೇಕು. ನೋಡಿ, ಈ ಥರ ಆದಮೇಲೆ ಅದನ್ನು ಇಳಿಸ್ಬಿಟ್ಟು ಫುಲ್ಲು ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾಗೋ ತನಕ ಮತ್ತೆ ಸೋಸೋಕ್ಕೆ ಹೋಗಬಾರ್ದು, ಅಂದರೆ ಜಾಡ್ರಿ ಎಲ್ಲ ಸುಟ್ಟೋಗುತ್ತೆ, ಮತ್ತು ಸೋಸೋಕ್ಕೂ ಆಗಲ್ಲ. ಹಾಗಾಗಿ ಇದನ್ನು ಸ್ವಲ್ಪ ಡೈರೆಕ್ಟಾಗಿ ಹಾಕ್ತಾಯಿದ್ದಾರೆ. ಸ್ವಲ್ಪ ಯಾರೋ ಹೇಳಿದ್ರಂತೆ ಅದು ಸೋಸಬಾರ್ದು ಅಂತ ಹೇಳಿ, ಹಾಗಾಗಿ ಸ್ವಲ್ಪ ಹಾಗೆ ಇದು ಮಾಡಿ ಹಾಕ್ತಾಯಿದ್ದಾರೆ. ಆಮೇಲೆ ಮತ್ತೆ ಸೋಸಿ ಹಾಕಿದರು. ಅದಷ್ಟು ಫುಲ್ಲು ಅದರಲ್ಲಿ ಸೊಪ್ಪೆಲ್ಲ ಇತ್ತಲ್ಲ, ಹಾಗಾಗಿ ಲಾಸ್ಟಲ್ಲಿ ಸೋಸ್ ಹಾಕಿದರು. ಫಸ್ಟಲ್ಲಿ ಈ ಥರ ಸ್ವಲ್ಪ ಸ್ವಲ್ಪ ಹಾಕಿದರು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ತುಪ್ಪ ಅಂತ. ಇದು ಬಂದು ನೆಕ್ಸ್ಟ್ ಡೇ ನಮ್ಮನೆಯಲ್ಲಿ ಬೆಳಗ್ಗೆ ರಂಗೋಲಿ ಹಾಕೋದ್ರಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ಬೋದು ಸಿಂಪಲ್ಲಾಗಿ ಇವತ್ತು ಈ ಥರ ರಂಗೋಲಿನ ಹಾಕಿಬಿಟ್ಟು, ಒಳಗಡೆ ತುಂಬ ಕೆಲಸ ಕೂಡ ಇತ್ತು ಇವತ್ತು, ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ರಂಗೋಲಿ ಹಾಕಿ ಹೋಗಿ ಇವಾಗ ನೀರು ಕಾಯಿಸ್ಕೊಳ್ಳೋದಕ್ಕೆ ಇಡ್ತಾಯಿದ್ದೀನಿ. ಸ್ನಾನಕ್ಕೆ ನೀರು ಕಾಯಿಸ್ಕೊಳ್ಳೋದಕ್ಕಿಟ್ಟು ಆಮೇಲೆ ಸ್ವಲ್ಪ ತಿಂಡಿ ಕೂಡ ಮಾಡೋದಿತ್ತು. ಇವತ್ತು ಹಸ್ಬೆಂಡ್ ಮನೇಲೇ ಇರ್ತೀನಿ ಅಂತ ಹೇಳಿದರು. ಇದು ಬಂದು ಮಂಗಳವಾರದ ವಿಡಿಯೋ ಇದು. ಹಾಗಾಗಿ ಆಮೇಲೆ ತಿಂಡಿ ಮಾಡೋಣ ಸ್ವಲ್ಪ ಹೊತ್ತು ಲೇಟ್ ಆದಮೇಲೆ ಅಂತ ಫಸ್ಟ್ ರಂಗೋಲಿ ಹಾಕಿ ಬಂದು ಆಮೇಲೆ ನೀರಿಗೆ ಇಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ನಾನು ಫಸ್ಟೇ ನೀರಿಗೆ ಇಟ್ಟುಬಿಟ್ಟು ಆಮೇಲೆ ಹೊರಗೆ ರಂಗೋಲಿ ಹಾಕೋಕ್ಕೆ ಹೋಗ್ತಾಯಿದ್ದೆ, ಅಂದರೆ ಬರೋಷ್ಟರಲ್ಲಿ ನೀರು ಕಾಯುತ್ತೆ ಅಂತ. ಆಮೇಲೆ ಸ್ವಲ್ಪ ಟೀ ಮಾಡಿಕೊಂಡು ಕುಡಿದು ಅವರಿಗೂ ಕೂಡ ಆಮೇಲೆ ಎದ್ದು ಎದ್ದಾದಮೇಲೆ ತಿಂಡಿ ಮಾಡಿದ್ದೆ. ಇವತ್ತು ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ. ನೋಡ್ಬೋದು ಇಡ್ಲಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದ್ದು. ಇಡ್ಲಿ ಮಾಡೋದು ತುಂಬ ಸಲ ತೋರಿಸಿದ್ದೀನಿ, ಹಾಗಾಗಿ ತೋರಿಸಿಲ್ಲ ಈ ವಿಡಿಯೋದಲ್ಲಿ. ಹಾಗೆ ಇಬ್ಬರು ಕೂಡ ರೆಡಿಯಾಗಿ ಸ್ನಾನ ಮಾಡಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಹಾಗೆ ಅವರಿಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತಂತೆ, ಹಾಗಾಗಿ ಕೊಡು ಕೊಡು ನಾನು ಆಮೇಲೆ ಕೊಡ್ತೀನಿ ನಿನಗೆ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ರೇಗಿಸ್ಕೊಳ್ತಾ ಎಷ್ಟು ಬೇಕೋ ನಾನು ಕೊಡಲ್ಲ ಅಂತ ಹೇಳ್ತಾ ಇದ್ದೆ.
ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಅಮೌಂಟ್ ಬೇಕಂತೆ ಸ್ವಲ್ಪ, ಹಾಗಾಗಿ ಕೊಡು ಅಂತ ಕೇಳ್ತಾಯಿದ್ರು. ನಾನು ಎಷ್ಟು ಬೇಕು ಅಂತ ಕೇಳ್ತಾ ಇದ್ದೆ. Thanks for watching. Bye.